ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಘಟಕ ಶಿಗ್ಗಾಂವಿ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕ ಕಾರ್ಯಾಲಯ ಬಾಗಿಲಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. ರಸಗೊಬ್ಬರ ಮತ್ತು ಬಿತ್ತನೆ ಬೀಜ ಹೆಚ್ಚಿನ ದರದಲ್ಲಿ ಮಾರಾಟ ಮತ್ತು ಲಿಂಕ್ ರಸಗೊಬ್ಬರ ಅದರ ಜೊತೆಯಲ್ಲೇ ನೀಡುತ್ತಿರುವುದು ಖಂಡಿಸಿ ತಾಲೂಕಾ ರೈತ ಸಂಘದ ಮುಖಂಡ ಹಾಗೂ ರೈತರ ಬೆಲೆ ಕಡಿಮೆ ಮಾಡಬೇಕು ಮತ್ತು ಹಾಲಿನ ಸಬ್ಸಿಡಿ ಬೇಗ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿ ಆಗ್ರಹಿಸಿದರು. ಆದಷ್ಟು ಬೇಗ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಕೃಷಿ ಇಲಾಖಾ ತಾಂತ್ರಿಕ ಅಧಿಕಾರಿ ಶಿವಕುಮಾರ್ ಅವರ ದಬ್ಬಾಳಿಕೆ ಹಾಗೂ ಉದ್ದಟತನವನ್ನು ಖಂಡಿಸಿ ಆಗ್ರಹ ಮಾಡಿದರು. ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಎಸ್ ಮಂಜುನಾಥ್ ಅವರ ಸಮೂಹದಲ್ಲಿ ಕ್ರಮವಾಗಬೇಕು ಎಂದು ಆಗ್ರಹಿಸಿದರು. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಮುಖಂಡರೆಲ್ಲ ಏನ ಮನವಿ ಕೊಟ್ಟಿದ್ದಾರೆ, ನಮ್ಮ ಅಧಿಕಾರಿಗಳ ವರ್ತನೆ ಬಗ್ಗೆ ಆಗಲಿ ಅಥವಾ ನೋಟಿಸ್ ಕೊಟ್ಟಿದ್ರ ಬಗ್ಗೆ ಆಗಲಿ, ತಕ್ಷಣ ಕ್ರಮ ಕೈಗೊಂಡು ಅವ್ರ ಗೊಬ್ಬರನ ಎನ್ಕ್ವೈರಿ ಮಾಡಿ ಅವ್ರಿಗೆ ಏನು ಮುಂದೆ ಕಾನೂನು ಕ್ರಮ ನಮ್ಮ ಕಡೆಯಿಂದ ಏನು ಸಾಧ್ಯ ಮಾಡ್ತೀವಿ ಅದನ್ನ ಒಂದು. ಎರಡನೇದು, ಅಂಗಡಿಯಲ್ಲಿ ಏನು ರೇಟ್ ಹೆಚ್ಚು ಕಡಿಮೆ ಮಾಡ್ತಾರೆ, ಬೋರ್ಡ್ ಹಾಕಲ್ಲ ಅನ್ನೋದ್ರ ಬಗ್ಗೆ ತಕ್ಷಣ ನಮ್ಮ ಜಾರಿದಾಳದಿಂದ ನಾಳಿಂದನೂ ನಾವೀಗ ಎಲ್ಲ ಅಂಗಡಿಗಳು ವಿಸಿಟ್ ಮಾಡಿ ರೈತರಿಗೆ ಯಾವ್ದು ತೊಂದರೆ ಆಗಲಿದ್ದಂಗೆ ಗೊಬ್ಬರ ಕರೆಕ್ಟ್ ರೇಟಿಗೆ ಕೊಡೋಂಥ ವ್ಯವಸ್ಥೆ ಇಮಿಡಿಯೇಟ್ ನಾಳಿಂದನೂ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಸರ್, ಲಿಂಕ್ ಬಗ್ಗೆ ಸರ್, ಕಡ್ಡಾಯವಾಗಿ ರೈತ
ಲಿಂಕ್ ಅನ್ನೋದು ಯಾವ್ದಿಲ್ಲ, ಕಡ್ಡಾಯವಾಗಿಲ್ಲ. ನಾನು ಹೇಳಿದಲ್ಲ, ಲಿಂಕ್ ಅಂತ ಯಾವ್ದು ಕಡ್ಡಾಯವಾಗಿಲ್ಲ. ಅದು ರೈತರಿಗೆ ಮನವರಿಕೆ ಮಾಡಿ, ಅದರ ಅಗತ್ಯತೆ ಏನಿದೆ ಮನವರಿಕೆ ಮಾಡಿ.
ರಸಗೊಬ್ಬರ ರೇಟ್ ಹೇಳಿ ಸರ್, ಕಡ್ಡಾಯ ಎಷ್ಟು ಮಾರಬೇಕು?
ರಸಗೊಬ್ಬರ ರೇಟ್ MRP ಏನಿರ್ತದಲ್ರಿ, ಬ್ಯಾಗ್ ಮೇಲೆ ಇರ್ತದೆ. ಏನ ಮೊದ್ಲು ಮತ್ತೆ ಏನಿದೆ ಹೊರಗಲ್ಲಿ ಹುಡ್ಕೋದ ಬೇಡ. ಈ ಸತಿ ಇತ್ತಿತ್ತಲಾಗಲ್ಲ ತಾವೆಲ್ಲ ನೋಡಿರ್ತೀರಿ, ಬ್ಯಾಗ್ ಮೇಲೆ ಸೈಡಿಗೆ ರೇಟ್ ಫಿಕ್ಸ್ ಹಾಕಿರ್ತಾರೆ. MRP ಪ್ರಕಾರ ಮಾರಬೇಕು, ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ರೇಟ್ ಮಾರಂಗಿಲ್ಲ.
ಈಗ ಮತ್ತೆ ನಾ ಯೂರಿಯಾ ಹೆಂಗ್ ಮಾರ?
MRP ಪ್ರಕಾರ ಬಂದ್ರೆ ಮಾರ್ಬೇಕು ಅದನ್ನ.
ಹೌದು, ನೀವು ಹೇಳಿದ್ರಲ್ಲ ಸರ್ ಮೊನ್ನೆ.
ಅದು MRP ಪ್ರಕಾರ.
ಒಮ್ಮೊಮ್ಮೆ ಅನಿವಾರ್ಯಪ್ಪ ಅಂದ್ರೆ ಆಯ್ತು, ರೈತರಿಗೆ ಅಗದಿ ಹರ್ಕತ್ತಿತ್ತ. ಬೇಸಲ್ ಡೋಸ್ ಒಂದ್ ಕೊಟ್ಟಿದ್ರ 30 ದಿನಕ್ಕೆ ಹಾಕಬೇಕ. ನಾನು ಗೊಬ್ಬರ ಬಂದಿಲ್ಲ ಅಂದ್ರೆ ಬೇರೆ ಕಡೆ ಕೊಡ್ತಾರ. ಹೋದ ವರ್ಷದಿಂದ 300 ಟನ್, ಈ ವರ್ಷ 300 ಟನ್ ಕೇಳಿದ್ರೆ ಇಲ್ಲಿ ಮಟನ್ 100 ಟನ್ ಕೊಟ್ಟಿಲ್ಲ ನೀವು ನಮ್ಗೆ.
ನಾವು
ಮತ್ತ್ ಬೇರೆ ರೈತರು ಕೊಡ್ತಾರೆ, ಏನ್ ಮಾಡ್ಬೇಕ್ರಿ ನಾವು? ಮತ್ ನೀವು ಕೊಡ್ಸಿರೋ ಗೊಬ್ಬರ 278 ಬೀಳಾಕತ್ತೈತಿ, ನೀವು ಎಲ್ಲ ರೈತರಿಗೆ ಹೇಳಕತ್ತೀರಿ 266ಕ್ಕೆ ಮಾರ್ಬೇಕಂತ. ಹೆಂಗ್ ಮಾರ್ಬೇಕು ಹೇಳಿ.
MRP ಪ್ರಕಾರ ಮಾಡ್ಬೇಕ್ರಿ.
ಹೌದು ಸರ್, ಈಗ ನೀವ್ ಹೇಳ್ದಂಗ ನಾವು ನೀವ್ ಹೇಳ್ದಲ್ಲೇ ಗೊಬ್ಬರ ತಂದೇವೆ. 278 ನಮಗ್ ಬಿದ್ದೈತಿ, 266ಕ್ಕೆ ಮಾರೋದ್ ಹೆಂಗ್ ಹೇಳ್ರಿ?
ಮಾರಾಟ ಆದ್ರೆ ಗೊಬ್ಬರ ನಾವು ಅವ್ರಿಗೆ ಬಿಡ್ತೀವಿ, ಯಾರಿಗೆ ಡೀಲರ್ಸ್ ಆಯ್ತು.
ಅಲ್ಲ, ಇಲ್ಲೇ ನಿಮ್ JD ಅವ್ರು ಅದಾರ, ನಾವು ಅದೀವಿ, ರೈತರು ಅದಾರ, ಎಲ್ಲ ಸಮಕ್ಷಮ.
ಎಲ್ಲ ಹೇಳಿದ್ದಾರೆ. ನಾಳೆಯಿಂದ
ಯಾಕಂದ್ರೆ ನನ್ ಕಡೆ ಬಿಲ್ ಅದಾವ.
ನಾಳೆಯಿಂದ ಅವ್ರ ಅಧಿಕಾರಿಗಳನ್ನ ಕರೆಸಿ
ತಂದ್ ತೋರ್ಸಂದ್ರ ತೋರ್ಸ ಎಲ್ಲ ಸಮಕ್ಷಮ. ನಾವ್ ರೊಕ್ಕ ಹಾಕಿದ್ದು ಐತಿ, ಬ್ಯಾಂಕ್ ನಾಗ ಸ್ಟೇಟ್ಮೆಂಟ್ ಅದಾವ.
ತಾವು ಬಂದ್ರಿ.
ಅದೇ ಸುಳ್ಳಲ್ಲ ಸೊಟ್ಟಲ್ಲ.
ಇವತ್ತು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಅದಕ್ಕೆ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯತನ ಅಂತೇಳಿ ಏನು ರೈತ ಮುಖಂಡರುಗಳೆಲ್ಲ ನಾವು ಭಾವಿಸಿದೀವಿ. ಇದನ್ನ ವಿರೋಧಿಸಿ ಗೊಬ್ಬರಕ್ಕೆ ಒಳ್ಳೆ ಬೆಲೆ ಕೊಡ್ಲಿ, ಗೊಬ್ಬರ ನೀಟಾಗಿ ರೈತರಿಗೆ ಸಿಗುವ ಹಾಗೆ ಆಗ್ಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗೆ ತಾವು ಆಗಮಿಸಿದ್ರಿ.
ಹಲವಾರು ವಿಚಾರಗಳನ್ನ ತಾವು ಹಂಚಿಕೊಂಡು ನಮ್ಮ ಜೊತೆಗೆ, ರೈತರ ಜೊತೆಗೆ ನಾನು ನಿರಂತರವಾಗಿ ಇರ್ತೀನಿ, ಅದಕ್ಕೆ ಸ್ಪಂದಿಸ್ತೀನಿ. ನಾಳೆಯಿಂದಾನೇ ನಮ್ಮ ಸ್ಕ್ವಾಡ್ ಮತ್ತೆ ಅಧಿಕಾರಿಗಳನ್ನ ಕಳಿಸಿ ಅದನ್ನೆಲ್ಲ ಚೆಕ್ ಮಾಡಿಸೋದ್ರ ಜೊತೆಗೆ ರೈತರಿಗೆ 266 ರೂಪಾಯಿ ಬೆಲೆಗೆ ಗೊಬ್ಬರ ಸಿಗೋ ಹಾಗೆ ನಾವು ಮಾಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನ ಇಲ್ಲಿ ಮಾಡಿದಿರಿ. ಹಾಗಾಗಿ ತಮ್ಮ ಮೇಲೆ ಭರವಸೆ ಇಟ್ಟು ನಾವು ಈ ಪ್ರತಿಭಟನೆಯನ್ನ ಹಿಂತಕೋತೀವಿ. ಆದ್ರೆ ಇದು ಸಕಾಲಕ್ಕೆ ಸರಿಯಾಗಿ ಸಿಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟದ ಸ್ವರೂಪವನ್ನ ಸಂಘಟನೆ ತಗೊಳ್ತದ ಅಂತಕ್ಕಂಥ ಮಾಹಿತಿಯನ್ನ ತಮಗೆ ರವಾನೆ ಮಾಡ್ತಾ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಂದೆರಡು ಮಾತನಾಡಬೇಕು.
ತಡಿ ತಡಿ ತಡಿ, ನಮ್ಮ ಸಂಘ ನಮ್ಮ ಅಧ್ಯಕ್ಷರು ಕೇಳ್ರಿ. ಅವ್ರದ್ದು ಅಲ್ಲ, ನಾ ಹೇಳ್ತೀನಿ, ನೀವು ಸುಮ್ಮನೆ ಇಲ್ಲಿ ಇದು ನೀವು ಇದು ಮಾಡ್ಬಾರ್ದು.
ಅಲ್ಲ ಸರ್, ಅವಕಾಶ ಕೊಡ್ರಿ ಮಾತಾಡಕ್ ನಮ್ಗ. ಅಲ್ಲ, ಇದ್ರದಲ್ರಿ, ಅವರು ನಮ್ಮರ, ನಾವು ಅವರ ರೀ, ಅದ್ರ ಪ್ರಶ್ನೆ ಅಲ್ರಿ.
ಅದ ಗೊತ್ತಿದೆ.
ಈಗ 3 ವರ್ಷ ಆಗದ ಯಾವ FPO dealership ಕೊಡಲ್ಲ. 3 ವರ್ಷ ಆಡಿಟ್ ರಿಪೋರ್ಟ್ ಆಗದ FPO ರಚನೆ ಮಾಡದ ನೀವು ಡಿಪಾರ್ಟ್ಮೆಂಟ್ ಅದ ಅಲ್ರಿ.
ಅದ್ರ ರೂಲ್ಸ್ ಇದ್ದಂತೆ ನಾವು ಅವ್ರು ಫಾಲೋ ನೀವು ಮಾಡ್ಬೇಕು, ನಾವು ಮಾಡ್ಬೇಕು ಅದನ್ನ.
ನೀವು ಮುಖ್ಯ ಗುರಿ ಹಾಗೂ ಉದ್ದೇಶಗಳು ಏನದ ಅವ್ನು ಈಡೇರಿಸಲಿಲ್ಲ ಅಂದ್ರೆ ಅವ್ನು FPOಗಳು ರಚನೆ ಯಾಕೆ ಮಾಡ್ತೀರಿ? ರೈತರು ಸುಳ್ಳು ಸುಳ್ಳು ಮಾಹಿತಿ ಯಾಕೆ ಕೊಡ್ತೀರಿ?
FPOಗಳಂದ್ರೆ ನೀವು ಸೆಲ್ಫ್ ಸಸ್ಟೈನ್ ಆಗ್ಬೇಕ್ರಿ. ಅದು ಬರೀ ಹೇಳ್ತೀನಿ ಸಂತೋಷ್ ಅವ್ರ ಹೇಳ್ತೀನಿ ಕೇಳ್ರಿ.
ಸೆಲ್ಫ್ ಸಸ್ಟೈನ್ ಆಗಿ 3 ವರ್ಷ ಬೇಕು ಸರ್. ಆಸ್ ಅದು ರೂಲ್ಸ್ ಪ್ರಕಾರ, ಕಂಪ್ನಿ ರೂಲ್ಸ್ ಪ್ರಕಾರ. ನಿಮ್ಗೆ ಗೊತ್ತಿದ್ದಿದ್ದು, ನಾನ್ ನಿಮ್ಗೆ ಹೇಳಂತ ದೊಡ್ಡರಲ್ಲ.
ನಿಮ್ಗೆ ಗೊತ್ತಿದೆ, ನನ್ಗೆ ಗೊತ್ತಿದೆ, ಹಂಗ ಆಗತ್ತೆ ಅಂತೇಳಿ.
ಮತ್ 3 ವರ್ಷ ಮಟ್ಟ ನೀವು ಫೀಡಿಂಗ್ ಮಾಡ್ಬೇಕಲ್ಲ ಸರ್. ಸಣ್ಣ ಮಕ್ಕಳು ಹುಟ್ಟಿರ್ತಾರ, 6 ವರ್ಷ ಮಟ್ಟನಾರ ಬೆಳೆಸಿ ಒಂದೇ ಕಳಿಸ್ಬೇಕ್ರಿ.
ಅದಕ್ಕೆ ನಿಮ್ಗೆ
ನಮ್ಗೆ ನೀವು 3 ವರ್ಷ ಬೆಳೆಸ್ಬೇಕ್ರಿ ನಮ್ಮನ್ನ. ನಿಮ್ ಕೈಯಾಗ ಪವರ್ ಐತ್ ಸರ.
ಹ್ಯಾಂಡ್ ಹೋಲ್ಡಿಂಗ್ ಮಾಡಿರ್ತಾರೆ. ನಿಮಿಷ ಕೇಳ್ರಿ, ಹ್ಯಾಂಡ್ ಹೋಲ್ಡಿಂಗ್ ಎಲ್ಲ ಮಾಡಿರ್ತಾರೆ.
ಈಗ ನಾವ್ 266 ಕೊಡಾಕತ್ತೀವಿ, ನೀವು 278ಕ್ಕ ಬಿಲ್ ಮಾಡಿಸಿರಿ, ನಾ 266 ಕೊಡ್ಬೇಕು ಅದನ್ನ.
ನಿಮ್
ಯಾವ FPO ಉಳಿತೇವೆ ಹೇಳ್ರಿ? ನಮ್ಮ ತಾಲೂಕಿನಾಗ ಎಷ್ಟು FPO ಬಂದವು? ಅವು ನಮ್ಮವು ಅಲ್ರಿ. ನಮ್ಮವು ಅಂದ್ರ ನಮ್ಮ ರೈತ ಸಂಘದವ, ನಮ್ಮ ರೈತರವ. ಪಾಪ ಆ ದುಣ್ಸಿ ಭಾಗದಾಗ ಬಂದಾತು, ಯಾಕೆ ಬಂದಾತು? ಅವ್ರು ನಮ್ಮಂಗ್ ಬಂದ್ ಕೇಳೋರಿಲ್ಲ, ಬಡ್ದಾಡ್ರಿಲ್ಲ, ಹೋರಾಡ್ರಿಲ್ಲ.
ಚರ್ಚೆ ಬೇರೆ ಕಡೆ ಮಾಡ್ಬಿಟ್ಟು ಹೇಳ್ತೀನಿ.
FPO ಅಲ್ಲ ಸರ, ರೈತನ ಸಮಸ್ಯೆ ರೀ ಅದ.
ಅಲ್ಲ ಸರ, ನಾವು ರೈತರದೇ ಅಲ್ರಿ ಅದ.
266 ರೂಪಾಯಿ ಗೊಬ್ಬರ ಹೆಂಗ್ ಕೊಡ್ಬೇಕ್ರಿ ನಾನು?
ಅವ್ರು ಬರೀ ಇನ್ಪುಟ್ ಬಿಸ್ನೆಸ್ ಕಾನ್ಸಂಟ್ರೇಷನ್
278.
ಈಗ ಅವ ಮನಿ ಕೆಲ್ಸಕ್ಕೆ ಮಾತಾಡಂತಿಲ್ಲವ.
input business ಬರೀ ಬೀಜ ಗೊಬ್ಬರ ಅಷ್ಟೇ ಮಾರಕ್ ನೋಡ್ತಾರೆ.
ಸರ, ಔಟ್ಪುಟ್ ಬಿಸ್ನೆಸ್ ಮಾಡಿ ನಾವು ತೋರಿಸ್ತೇವೆ ನಿಮಗ.
ನಿಮ್ ಜನರಲ್ ಹೇಳ್ತೀನಿ ನಾನು, ಮೆಜಾರಿಟಿ ಕೇಸ್ ಹೇಳತ್ತೀನಿ, ಮೆಜಾರಿಟಿ ಕೇಸಸ್ ಹೇಳ್ತೀನಿ.
ಅಲ್ಲ, ಹೇಳತ್ತೇನೆ ನಾನು ನಿಮ್ಗೆ. ಆ ವಿಷಯ ಬಂದಾಗ ಹೇಳ್ಬೇಕಾಕೈತಿ ನಾವು.
ಎಲ್ಲ ಬರೀ ಬೀಜ ಗೊಬ್ಬರ ಕಷ್ಟ ಮಾಡ್ತಾರೆ. ಔಟ್ಪುಟ್ ಬಿಸ್ನೆಸ್ ಮಾಡ್ಬೇಕು. ರೈತರ ಕಡೆಯಿಂದ ಎಂಡ್ ಬರ್ತದಲ್ರಿ, ತಗೋಬೇಕು, ಪ್ರೊಸೆಸಿಂಗ್ ಮಾಡ್ಬೇಕು, ಪ್ಯಾಕಿಂಗ್ ಮಾಡ್ಬೇಕು, ಅಲ್ಲಿ ಪ್ರಾಫಿಟ್ ಮಾಡ್ಕೋಬೇಕು.
ಸಿರಿಧಾನ್ಯ ಈ ತರದೆಲ್ಲ ವ್ಯವಸ್ಥೆ.
What ever. ಈಗ ನಮ್ಮಲ್ಲಿ ಏನಪ್ಪ ಸೋಯಾಬೀನ್ ಭಾಳ ಬೆಳಿತಾರೆ, ಸೋಯಾಬೀನ್ ತಗೊಂಡು ಆಯಿಲ್ ಮಾಡಿ.
ಸರ, ಅದು ನೀವು ಮತ್ತೆ ವಿಷಯ ಸ್ಥಳಾಂತರ ಮಾಡಿರಿ.
ಹೌದು, ಮತ್ತೆ ನೀವು ಹಂಗಿಲ್ಲ, ಮತ್ತೆ ನೀವಾದ್ರೆಲ್ಲ ಹೇಳ್ಬೋದು, ನೀವಾದ್ರೆಲ್ಲ ಹೇಳ್ಬೋದು, ನಾವಾದ್ರೆ ಹೇಳ್ಬಾರ್ದಾ?
ಔಟ್ಪುಟ್ ವಿಷಯ ನಾವು ಬೇರೆ ಚರ್ಚೆ ಮಾಡನ್ರಿ ಅದನ್ನ. ಇವತ್ತೇನು ಇನ್ಪುಟ್ ಮಾತಾಡಕ್ಕೆ ಎದ್ರ ಬಗ್ಗೆ ಸಂಘಟನೆ ಮಾಡತ್ತಾರ ಅದನ್ನ ಅರ್ಥ ಮಾತಾಡ್ರಿ. ಔಟ್ಪುಟ್ ಬಗ್ಗೆ ಮಾತಾಡ್ತೇನ್ರಿ. ನಿಮ್ MA.